ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ, RNA Durga ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಹಲಸಿನ ಬೀಜವನ್ನು ಯೂಸ್ ಮಾಡಿ ಒಂದು ಉಂಡೆ ಮಾಡಿದ್ದೇನೆ. ಅದನ್ನ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಲಸಿನ ಬೀಜ ತುಂಬಾ ಉಪಯೋಗಕಾರಿ. ನೀವು ಇದರಲ್ಲಿ ನಾನು ಆರ್ಟಿಕಲ್ ಹಾಕಿದ್ದೇನೆ, ನೀವು ಇದನ್ನು ಓದ್ಬೋದು. ಯಾಕಂತ ಹೇಳಿದ್ರೆ ಹಲಸಿನ ಬೀಜದಲ್ಲಿ ಫೈಬರ್, ಪ್ರೋಟೀನ್, ವಿಟಮಿನ್ ಮತ್ತು ಕಬ್ಬಿಣ ಮತ್ತು ಇತರ ಖನಿಜ ಅಂಶಗಳು ಹೊಂದಿದೆ. ಅದನ್ನು ಯಾವತ್ತೂ ತಿನ್ನುವಂಥದ್ದಲ್ಲ, ಮತ್ತೆ ವರ್ಷದಲ್ಲಿ ಒಂದೆರಡು ಸರ್ತಿ ನಾವು ಅದನ್ನು ತಿಂದರೆ ಇದು ನಮ್ಮ ಮೂಳೆಯನ್ನು ಸಹ ಬಲಪಡಿಸ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಈ ತಿಂಡಿಯನ್ನು ಮಾಡಿ. ಈ ತಿಂಡಿ ಮಾಡಲಿಕ್ಕೆ ಏನು ಅಷ್ಟು ಕಷ್ಟ ಇಲ್ಲ. ಇದು ಹಲಸಿನ ಬೀಜವನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳೆದು ಅದನ್ನ ಗುದ್ದಿ, ಕಲ್ಲಿನಲ್ಲಿ ಗುದ್ದಿ ಅದರದ್ದು ಸಿಪ್ಪೆ ತೆಗೆದು ಸಹ ಬೇಯಿಸ್ಬೋದು, ಅಥವಾ ಫಸ್ಟಿಗೆ ಅದನ್ನು ಬೇಯಿಸಿ ನಂತರನೂ ಸಿಪ್ಪೆ ತೆಗಿಬೋದು. ನಾನು ಫಸ್ಟಿಗೆ ಇಡೀ ಹಲಸಿನ ಬೀಜವನ್ನು ಬೇಯಿಸಿ ಆನಂತರ ಅದರ ಸಿಪ್ಪೆಯನ್ನು ತೆಗೆದಿದ್ದೇನೆ. ಆ ನಂತರ ನಾವು ಚೆನ್ನಾಗಿ ಅದನ್ನು ಇದರಲ್ಲಿ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಬೇಕು. ಮೊದಲೆಲ್ಲ ಅಂತ ಹೇಳಿದ್ರೆ ನಮ್ಮ ಕಡಿಯುವ ಕಲ್ಲಿನಲ್ಲಿ ಗುದ್ದುತ್ತಿದ್ರು. ಈಗ ಅದೆಲ್ಲ ಆಗುದಿಲ್ಲ, ಕಷ್ಟ ಆಗ್ತದೆ ಅಂತ ಹೇಳಿ ನಾವು ಮಿಕ್ಸಿಯಲ್ಲಿ ಅದನ್ನು ಗ್ರೈಂಡ್ ಮಾಡಿ ಅದಕ್ಕೆ ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಪುಡಿಯನ್ನು ಮಿಕ್ಸ್ ಮಾಡಿ ಅದನ್ನು ಮತ್ತೆ ಉಂಡೆ ಕಟ್ಟಬೇಕು. ನೋಡಿ, ಇದಕ್ಕೆ ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಪೌಡರ್ ಇದನ್ನು ಮಿಕ್ಸ್ ಮಾಡಬೇಕು. ಅದಕ್ಕೆ ಹಲಸಿನ ಬೀಜವನ್ನು ಬೇಯಿಸಿ ನಾವು ಅದನ್ನು ಗ್ರೈಂಡ್ ಮಾಡಿರ್ತೇವಲ್ಲ, ಅದಕ್ಕೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಒಂದು ಚೂರು ಸಹ ಅದರಲ್ಲಿ ಗಟ್ಟಿ ಗಟ್ಟಿ ಬೆಲ್ಲ ಇರಬಾರ್ದು. ಅದೇನು ಪಾಕ ಏನು ಇಡ್ಲಿಕ್ಕಿಲ್ಲ, ಡೈರೆಕ್ಟ್ ಬೆಲ್ಲ ತೆಂಗಿನಕಾಯಿ ಹಾಕಬೇಕು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾವಾಗಲೂ ತಿನ್ನೋದಲ್ಲ, ವರ್ಷಕ್ಕೆ ಒಂದೆರಡು ಸತಿ ತಿಂದರೆ ತುಂಬ ಒಳ್ಳೆಯದು. ಅದರಲ್ಲಿ ಏನೆಲ್ಲ ಪ್ರಯೋಜನ ಉಂಟು ಅಂತ ಹೇಳಿ ನಾನು ಆಲ್ರೆಡಿ ನಿಮಗೆ ಇದರಲ್ಲಿ ಮೆನ್ಷನ್ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಉಂಡೆ ಕಟ್ಟಿ ಆದಮೇಲೆ ಇದನ್ನು ತಿನ್ನಲಿಕ್ಕೆ ಕೊಡ್ಬೋದು. ಇದು ತುಂಬ ಟೇಸ್ಟಿಯಾಗಿರ್ತದೆ. ನೀವೊಮ್ಮೆ ಮಾಡಿ ಟ್ರೈ ಮಾಡಿ. ಯಾಕಂತ ಹೇಳಿದರೆ ಇದು ಯಾವಾಗಲೂ ತಿನ್ನುವಂಥ ಇದಲ್ಲ, ಯಾಕಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರ್ತದೆ ಇದರಲ್ಲಿ. ಹಾಗಾಗಿ ಆದರೆ ಒಂದು ವರ್ಷಕ್ಕೆ ಒಂದೆರಡು ಸರ್ತಿ ಮಾಡಿ ತಿನ್ನಿ, ಭಾರಿ ಟೇಸ್ಟ್ ಆಗಿರ್ತದೆ. ಟ್ರೈ ಮಾಡಿ. ಓಕೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅದನ್ನ ಬೇರೆಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.